ಎಲ್ಲ BA 4ನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ ವಿಭಾಗಕ್ಕೆ ಸಂಬಂಧಿಸಿದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ರಾಜ್ಯಶಾಸ್ತ್ರದ ಅಧ್ಯಾಯವಾದಂತಹ DSC 7ರ ಅಧ್ಯಾಯ 1 ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಯ ಮೂಲಾಧಾರಗಳು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಈಗಾಗಲೇ ಒಂದು ಭಾಗ 1 ವಿಡಿಯೋದಲ್ಲಿ ಈ ಅಧ್ಯಾಯದ ಅಂದರೆ ಪ್ರಾಚೀನ ಭಾರತದ ವಸಾಹತು ಪೂರ್ವದ ಅಥವಾ ಸಾಹಿತ್ಯದ ಆಧಾರಗಳ ಕುರಿತು ಹಿಂದಿನ ಕ್ಲಾಸ್ನಲ್ಲಿ ಸಾಹಿತ್ಯ ಆಧಾರಗಳಿಗೆ ಸಂಬಂಧಿಸಿದಂತಹ ಪುರಾಣಗಳಾಗಿರ್ಬೋದು, ವೇದ ಸಾಹಿತ್ಯ ಆಗಿರ್ಬೋದು, ಸಂಗಮ ಸಾಹಿತ್ಯ ಆಗಿರ್ಬೋದು, ಮಹಾಕಾವ್ಯಗಳು ಆಗಿರ್ಬೋದು, ಈ ರೀತಿಯಾದಂಥ ಸಾಹಿತ್ಯಿಕ ಆಧಾರ 8 ರೀತಿಯಾದಂಥ ಸಾಹಿತ್ಯಿಕ ಆಧಾರಗಳ ಬಗ್ಗೆ ಹಿಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಲಾಗಿದೆ. ಆ ಒಂದು ವಿಡಿಯೋನ ನೋಡಿಲ್ಲ ಅಂದರೆ ತೆಗೆದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಒಂದು ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ. ಇವತ್ತಿನ ಕ್ಲಾಸ್ನಲ್ಲಿ ಅದೇ ಅಧ್ಯಾಯದಲ್ಲಿ ಮುಂದುವರೆದ ಭಾಗ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಯ ವಸಾಹತು ನಂತರದ ಅಥವಾ ಪ್ರಾಕ್ತನ ಮೂಲಾಧಾರಗಳನ್ನು ಬರೆಯಿರಿ. ನಾವು ಹಿಂದಿನ ಕ್ಲಾಸ್ನಲ್ಲಿ ಸಾಹಿತ್ಯ ಆಧಾರಗಳ ಬಗ್ಗೆ ನೋಡಿದ್ವಿ. ಈಗ ಪ್ರಾಕ್ತನ ಮೂಲಾಧಾರಗಳ ಬಗ್ಗೆ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಈ ಒಂದು ನಮ್ಮ ಪರೀಕ್ಷೆ ದೃಷ್ಟಿಯಲ್ಲಿ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ರೆಡಿ ಮಾಡಿ ಕೊಡುವಂತಹ ಪ್ರಯತ್ನ ನಿಮಗೆ ಇಷ್ಟ ಆಗ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕೊನೆ ತನಕ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಒಂದು ಪ್ರಶ್ನೆಗೆ ಉತ್ತರ ವಸಾಹತು ನಂತರದ ಅಥವಾ ಪುರಾತತ್ವ ಆಧಾರಗಳು ಇದರ ಬಗ್ಗೆ ನೋಡೋದಾದರೆ, ಪ್ರಾಚೀನ ಕಾಲದ ಪಳೆಯುಳಿಕೆಗಳಿಂದ ಅಂದರೆ ಶಾಸನ, ಲೋಹಪಟ, ನಾಣ್ಯ, ಕಟ್ಟಡದಂತಹ ವಸ್ತುಗಳಿಂದ ಅವುಗಳ ಕಾಲದಲ್ಲಿನ ಯಾವುದೇ ವಿಷಯಗಳನ್ನು ಅರಿತುಕೊಳ್ಳಲು ಸಾಧ್ಯವಾದರೆ ಅವುಗಳನ್ನು ಪುರಾತತ್ವ ಆಧಾರಗಳು ಎಂದು ಪ್ರತಿನಿಧಿಸಲಾಗುತ್ತದೆ. ನೆಕ್ಸ್ಟ್, ಪ್ರಾಚೀನ ಭಾರತೀಯರು ಐತಿಹಾಸಿಕ ಪ್ರಜ್ಞೆ ಮೈಗೂಡಿಸಿಕೊಂಡಿರದ ಕಾರಣ ಆಯಾ ಕಾಲದ ಬಹುತೇಕ ವಿಷಯಗಳನ್ನು ಸ್ಪಷ್ಟವಾಗಿ ಬರೆದಿಡುವ ಪ್ರಯತ್ನ ಮಾಡಿರಲಿಲ್ಲ. ಫಲವಾಗಿ ರಾಜಕೀಯ ಚಿಂತನೆಯು ಸೇರಿದಂತೆ ಪ್ರಾಚೀನ ಭಾರತದ ಬಹುತೇಕ ಬೆಳವಣಿಗೆಗಳನ್ನು ಪರಿಪೂರ್ಣವಾಗಿ ಅರ್ಥೈಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಮುಂದೆ ಆಧುನಿಕ ಯುಗದಲ್ಲಿ ವಾಸ್ಕೋಡಿಗಾಮ 1498ರಲ್ಲಿ ಭಾರತಕ್ಕೆ ಜಲಮಾರ್ಗವನ್ನು ಸಂಶೋಧಿಸಿದ. ಬಳಿಕ 16ನೇ ಶತಮಾನದಲ್ಲಿ ಯುರೋಪಿನ ಹಲವು ದೇಶಗಳ ಜನರು ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದರು. ಹೀಗೆ ಬಂದ ವಲಸಿಗರು ಭಾರತದಲ್ಲಿಯ ಸಂಪತ್ತನ್ನು ದೋಚಲು ವಸಾಹತುಗಳನ್ನು ಸ್ಥಾಪಿಸಲು ನೆಲೆಸಲಾರಂಭಿಸಿದರು. ಅಂತಿಮವಾಗಿ ಬ್ರಿಟಿಷರು ಯಶಸ್ವಿಯಾಗಿ ಭಾರತವನ್ನು ರಾಜಕೀಯವಾಗಿ ಆಳಲಾರಂಭಿಸಿದರು. ತಮ್ಮ ಆಡಳಿತಾವಧಿಯಲ್ಲಿ ಬ್ರಿಟಿಷರು ಪ್ರಾಚೀನ ಭಾರತದ ಭವ್ಯ ಪರಂಪರೆಯನ್ನು ಪುನರ್ರಚಿಸಲು ಮುಂದಾದರು.
ಆ ನಿಟ್ಟಿನಲ್ಲಿ ಸರ್ ವಿಲಿಯಂ ಜೋನ್ಸ್ 1784ರಲ್ಲಿ ಸ್ಥಾಪಿಸಿದ ಏಷಿಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಮೊದಲ ಹೆಜ್ಜೆಯಾಯಿತು. ಮುಂದೆ 1904ರ ಸ್ಮಾರಕಗಳ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೊಳಿಸುವ ಮೂಲಕ ವಸಾಹತುಶಾಹಿ ಬ್ರಿಟಿಷರು ಪ್ರಾಚೀನ ಭಾರತದ ಪುರಾತತ್ವ ಆಧಾರಗಳ ಸಂಶೋಧನೆಗೆ ಮುಂದಾದರು. ವಸಾಹತು ಪೂರ್ವದ ಸಾಹಿತ್ಯಿಕ ಆಧಾರಗಳಲ್ಲಿ ದೊರಕದ ಕೆಲವು ಪ್ರಾಚೀನ ಭಾರತೀಯ ರಾಜಕೀಯ ಅಂಶಗಳು ಪುರಾತತ್ವದ ಆಧಾರಗಳಲ್ಲಿ ಲಭ್ಯವೆನಿಸಿದವು ಅಥವಾ ಲಭ್ಯವಾದವು. ಜೊತೆಗೆ ಸಾಹಿತ್ಯ ಆಧಾರಗಳ ಅನೇಕ ಗೊಂದಲಗಳಿಗೆ ಪುರಾತತ್ವ ಆಧಾರಗಳು ತೆರೆ ಎಳೆಯಲು ನೆರವಾದವು. ಹೀಗೆ ವಸಾಹತು ನಂತರದ ಪುರಾತತ್ವ ಆಧಾರಗಳ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಯ ಅರ್ಥೈಸಿಕೊಳ್ಳಲು ಮೂಲಾಧಾರವಾಗಿದ್ದವು. ಅವುಗಳಲ್ಲಿ ಸಂಕ್ಷಿಪ್ತವಾಗಿ ವಿವರಿಸುವುದನ್ನು ಈ ಮುಂದೆ ನೋಡುತ್ತಾ ಹೋಗೋಣ ಬನ್ನಿ. ಅದರಲ್ಲಿ ಮೊದಲನೇದಾಗಿ ಬರುವುದು ಯಾವುದು ಅಂದರೆ ಶಾಸನಗಳು. ಶಾಸನಗಳು ಅಂದರೆ ಬಂಡೆ, ಸ್ತಂಭ, ವಿಗ್ರಹದ ತಳಭಾಗ, ಗುಹೆ, ಗೋಡೆ ಅಥವಾ ಲೋಹ ಪಟ್ಟುಗಳ ಮೇಲೆ ಪ್ರಾಚೀನ ಭಾರತದ ಶಾಸನಗಳನ್ನು ರಚಿಸಲ್ಪಟ್ಟಿವೆ. ಶಾಸನಗಳನ್ನು ರಾಜರು, ಸೇನಾಧಿಪತಿಗಳು, ಧಾರ್ಮಿಕ ಮುಖಂಡರು, ರಾಣಿಯರು, ಶ್ರೀಮಂತರು ಸಾಮಾನ್ಯವಾಗಿ ರಚಿಸುತ್ತಿದ್ದರು. ಹೊಂದಿರುವ ವಸ್ತು, ವಿಷಯ, ಅದರ ಐತಿಹಾಸಿಕ, ಧಾರ್ಮಿಕ, ದತ್ತಿ, ಸ್ಮರಣ ಶಾಸನಗಳೆಂದು ಐತಿಹಾಸಿಕವಾಗಿ ಇತಿಹಾಸಕಾರರು ವರ್ಗೀಕರಿಸಿದ್ದಾರೆ. ಪ್ರಾಚೀನ ಭಾರತದಲ್ಲಿ ಮೌರ್ಯ ಸಾಮ್ರಾಟ ಅಶೋಕನು ಅಸಂಖ್ಯ ಶಾಸನಗಳನ್ನು ರಚಿಸಲು ಕಾರಣನಾಗಿದ್ದು, ಆತನನ್ನು ಶಿಲಾಶಾಸನಗಳ ಪಿತಾಮಹ ಎನ್ನಲಾಗುತ್ತದೆ. ಪ್ರಾಚೀನ ಭಾರತದಲ್ಲಿ ರಚನೆಗೊಂಡಿರುವ ಶಾಸನಗಳು ಅಂದಿನ ರಾಜರುಗಳ ವಂಶಾವಳಿ ಮತ್ತು ಕಾಲಾನುಕ್ರಮಣಿಕೆಯನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಲು ಸಹಕಾರಿಯಾಗಿವೆ. ರಾಜರುಗಳ ಅಭಿರುಚಿ ಅಥವಾ ವ್ಯಕ್ತಿತ್ವವನ್ನು ಅರಿತುಕೊಳ್ಳಲು ಮತ್ತು ಅವರು ಕೈಗೊಂಡ ಅಭಿವೃದ್ಧಿ ಕಾರ್ಯಗಳನ್ನು ಅರಿಯಲು ನೆರವಾಗುತ್ತವೆ. ಸಾಮ್ರಾಜ್ಯದ ಗಡಿಗಳನ್ನು ಗುರುತಿಸಲು, ವಿವಿಧ ಘಟನೆಗಳನ್ನು ಅರಿಯಲು, ಆಡಳಿತಾತ್ಮಕ ನಿಲುವುಗಳನ್ನು ಮನವರಿಕೆ ಮಾಡಿಕೊಳ್ಳಲು ಸಹಕಾರಿಯಾಗುತ್ತವೆ. ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಗಳನ್ನು ಅರ್ಥೈಸಿಕೊಳ್ಳಲು ಸಹಕಾರಿಯಾಗಬಲ್ಲ ಪ್ರಧಾನ ಶಾಸನಗಳೆಂದರೆ ಅದರಲ್ಲಿ ಒಂದು ಸಾಶಪು 1ನೇ ಶತಮಾನದ ಹಾತಿಗುಂಪ ಶಾಸನವು ಒರಿಸ್ಸಾದ ಉದಯಗಿರಿ ಬೆಟ್ಟದಲ್ಲಿದ್ದು ಖಾರವೆಲ್ನ ಆಡಳಿತಾತ್ಮಕ ಸಂಗತಿಗಳನ್ನು ಸ್ಪಷ್ಟಪಡಿಸುತ್ತದೆ. ಇನ್ನು ಎರಡನೇದಾಗಿ ಸಾಶಪು 4ನೇ ಶತಮಾನದ ಅಲಹಾಬಾದ್ ಶಾಸನವು ಸಮುದ್ರಗುಪ್ತನ ದಂಡನಾಯಕ ಅರಿಸೇನನಿಂದ ರಚಿಸಲ್ಪಟ್ಟಿದ್ದು, ಸಮುದ್ರಗುಪ್ತನ ವಿಷಯಗಳ ಅಥವಾ ಸಮುದ್ರಗುಪ್ತನ ವಿಜಯಗಳ ಮಾಹಿತಿಯನ್ನು ನೀಡುತ್ತದೆ.
ಸಾಶಪು 7ನೇ ಶತಮಾನದ ಐಹೊಳೆ ಶಾಸನವು ರವಿ ಕೀರ್ತಿಯಿಂದ ರಚಿಸಲ್ಪಟ್ಟಿದ್ದು ಎರಡನೇ ಪುಲಕೇಶಿಯ ಸಾಧನೆಗಳನ್ನು ವಿವರಿಸುತ್ತದೆ. ಮೆಹರೌಲಿ ಶಾಸನವು ಎರಡನೇ ಚಂದ್ರಗುಪ್ತನ ಸಾಧನೆಗಳನ್ನು ಮನವರಿಕೆ ಮಾಡಿಕೊಡುತ್ತದೆ. ಉತ್ತರ ಮೆರೂರು ಶಾಸನವು ತಮಿಳುನಾಡಿನಲ್ಲಿದ್ದು ಚೋಳವಂಶದ ಗ್ರಾಮಾಡಳಿತದ ವಿವರಣೆಗಳನ್ನು ಅಧ್ಯಯನ ಮಾಡಲು ಸಹಕಾರಿಯಾಗಿದೆ. ಇನ್ನು ಹಲ್ಮಿಡಿ ಶಾಸನವು ಸಾಶಪ್ಪು 5ನೇ ಶತಮಾನಕ್ಕೆ ಸೇರಿರುವ ಕನ್ನಡದ ಮೊದಲ ಶಾಸನವಾಗಿದ್ದು ಕದಂಬರ ವಂಶದ ಮಾಹಿತಿ ಪೂರೈಸಿದೆ. ಇಷ್ಟು ಶಾಸನಗಳ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನು ಎರಡನೇದಾಗಿ ಬರುವಂಥ ಆಧಾರಣೆ ಯಾವುದು ಅಂದರೆ ಉತ್ಖನನಗಳು. ಈ ಉತ್ಖನನಗಳ ಬಗ್ಗೆ ನೋಡುವುದಾದರೆ ಭೂಮಿಯಲ್ಲಿ ಹೂತು ಹೋಗಿರುವ ಪ್ರಾಚೀನ ಅವಶೇಷಗಳನ್ನು ವ್ಯವಸ್ಥಿತವಾಗಿ ಅಗೆದು ದಾಖಲಿಸಿ ವೈಜ್ಞಾನಿಕ ವಿಶ್ಲೇಷಣೆಗೊಳಪಡಿಸುವ ಪ್ರಕ್ರಿಯೆಯನ್ನು ಉತ್ಖನನ ಎನ್ನಲಾಗುತ್ತದೆ. ಇದರಲ್ಲಿ ಸಮತಲ ಉತ್ಖನನ ಮತ್ತು ಲಂಬ ಉತ್ಖನನವೆಂಬ ವಿಧಗಳಿವೆ. ಇನ್ನು ದಯಾರಾಮ್ ಸಹಾನಿ ಅವರು 1921ರಲ್ಲಿ ಕೈಗೊಂಡ ಹರಪ್ಪ ಉತ್ಖನನ. ನೆಕ್ಸ್ಟ್ RD Banerjee 1922ರಲ್ಲಿ ಕೈಗೊಂಡ ಮೆಹೆಂಜೋದಾರೋ ಉತ್ಖನನ. ಸ್ಪೂನರ್ 1934ರಲ್ಲಿ ಕೈಗೊಂಡ ಪಾಟಲಿಪುತ್ರ ಉತ್ಖನನಗಳು ಪ್ರಧಾನವಾಗಿವೆ. ಈ ಉತ್ಖನನಗಳಿಂದ ಹರಪ್ಪ ಮತ್ತು ಮೆಹೆಂಜೋದಾರೋಗಳಲ್ಲಿ ನಗರಾಡಳಿತ ಅಸ್ತಿತ್ವದಲ್ಲಿದ್ದ ಅಂಶವು ಸ್ಪಷ್ಟವಾಯಿತು. ಜೊತೆಗೆ ನಾಗರಿಕತೆಗಳು ಕಾಲದಲ್ಲಿಯೂ ವಿದೇಶಿ ವ್ಯಾಪಾರ ಅಸ್ತಿತ್ವದಲ್ಲಿದ್ದ ಅಂಶವೂ ಮನವರಿಕೆಯಾಯಿತು. ಹೀಗೆ ವಿವಿಧ ಉತ್ಖನನಗಳು ಸಹ ಪ್ರಾಚೀನ ಭಾರತದ ರಾಜಕೀಯ ಚಿಂತನೆಯ ಮೂಲಾಧಾರವಿಕೆಗೆ ಮನವರಿಕೆಗೆ ಸಹಾಯ ಎನಿಸಿವೆ ಎಂಬುದು ಇಷ್ಟು ಉತ್ಖನನಗಳ ಬಗ್ಗೆ ಆಧಾರದ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನು ಮೂರನೇದಾಗಿ ಬರುವುದು ನಾಣ್ಯಗಳು. ಪ್ರಾಚೀನ ಕಾಲದಲ್ಲಿ ಚಲಾವಣೆಯಲ್ಲಿದ್ದ ನಾಣ್ಯಗಳೂ ಸಹ ರಾಜಕೀಯ ವಿಚಾರಗಳ ಮನವರಿಕೆಗೆ ಸಹಕಾರಿಯಾಗಿವೆ. ನಾಣ್ಯಗಳಲ್ಲಿ ಬಳಸಲಾದ ಲೋಹದಿಂದ ಅಂದಿನ ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ನಾವು ಅರ್ಥೈಸಿಕೊಳ್ಳಬಹುದಾಗಿದೆ. ಜೊತೆಗೆ ನಾಣ್ಯಗಳು ರಾಜರುಗಳ ಅಧಿಕಾರಾವಧಿ, ವಂಶಾವಳಿ, ಆಡಳಿತಾತ್ಮಕ ಗುರಿಗಳ ಮನವರಿಕೆಗೂ ಉಪಯುಕ್ತವೆನಿಸುತ್ತವೆ. ಹೀಗೆ ಪುರಾತತ್ವ ಆಧಾರಗಳು ಭಾಗವಾಗಿರುವ ನಾಣ್ಯಗಳು ಪ್ರಾಚೀನ ರಾಜಕೀಯದ ಸ್ಪಷ್ಟ ಮನವರಿಕೆಗೆ ಸಹಕಾರಿ ಎನ್ನಬಹುದಾಗಿದೆ. ಇನ್ನು ನಾಲ್ಕನೇದಾಗಿ ಬರುವುದೇ ಸ್ಮಾರಕಗಳು. ಪ್ರಾಚೀನ ಕಾಲದ ಹಲವು ಕಟ್ಟಡಗಳು ಪುರಾತತ್ವ ಆಧಾರಗಳ ಭಾಗವಾಗಿವೆ. ಈ ಸ್ಮಾರಕಗಳು ಅಂದಿನ ರಾಜರುಗಳ ಪ್ರಜಾ ಅನುರಾಗ, ಅಭಿವೃದ್ಧಿಗೆ ನೀಡುತ್ತಿದ್ದ ಆದ್ಯತೆ ಹಾಗೂ ಮನೋಧೋರಣೆಯನ್ನು ಅರಿತುಕೊಳ್ಳಲು ಸಹಕಾರಿಯಾಗಿದೆ. ಇಷ್ಟು ಆ ಒಂದು ಪುರಾತತ್ವ ಆಧಾರಗಳ ಕುರಿತು ಒಟ್ಟು 4 ಆಧಾರಗಳ ಬಗ್ಗೆ ನಾವು ಈ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಲಾಗಿದ್ದು ಮತ್ತು ಈ ಒಂದು ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ, ಇದೇ ರೀತಿಯ ಮುಂದಿನ ಕ್ಲಾಸ್ನಲ್ಲಿ ಇದೇ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಮತ್ತಷ್ಟು ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ 10 ಅಂಕಕ್ಕೆ ಅಥವಾ 5 ಅಂಕಕ್ಕೆ ಕೇಳುವ ರೀತಿಯಲ್ಲಿ ಡಿಸ್ಕಷನ್ ಮಾಡಿರ್ತೀನಿ ಅಂತ ಹೇಳ್ತಾ, ಇದೇ ರೀತಿಯ ಡಿಗ್ರಿ ವಿಡಿಯೋಗಳು, ಎಲ್ಲ ಸಬ್ಜೆಕ್ಟ್ಗಳ ವಿಡಿಯೋಗಳು ಬೇಕಾದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.